Hi hello friends, ಎಲ್ಲರಿಗೂ ನಮಸ್ಕಾರ. ಇವತ್ತು ಬಂದು ಏಪ್ರಿಲ್ 30 ಬುಧವಾರ 2025. ಇವತ್ತು ಅಕ್ಷಯ ತೃತೀಯ ಬಂದಿದೆ. ಅಕ್ಷಯ ತೃತೀಯ ಅಂದ ತಕ್ಷಣ ನಿಮ್ಗೆಲ್ಲರಿಗೂ ನೆನಪಾಗೋದು ಮನೆಗೆ ಚಿನ್ನ ತರಬೇಕು, ಬೆಳ್ಳಿ ತರಬೇಕು ಅಂತ. ಅದ್ರ ಹೊರ್ತಾಗಿ ನಾವು ಏನನ್ನು ತರಬಹುದು, ಏನನ್ನು ಮಾಡಬೇಕು, ನಮ್ಮ ಪುರಾತನಗಳು ಏನು ಹೇಳಿದೆ, ಇತಿಹಾಸ ಏನು ಹೇಳಿದೆ, ಅದ್ರ ಮಹತ್ವವೇನು ಅಂತ ಕೆಲವೊಂದು ವಿಷಯನ ನಿಮ್ಮ ಜೊತೆ ಇವತ್ತು ಹಂಚ್ಕೊಳ್ಳೋದಕ್ಕೆ ಬಂದಿದ್ದೀನಿ. ನನಗೆ ಎಷ್ಟು ಗೊತ್ತಿರುತ್ತೋ ಅಷ್ಟು ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ, ಮೊದಲಿಗೆ ಅಕ್ಷಯ ತೃತೀಯ ಅಂದರೆ ಏನು ಅಂತ ತಿಳ್ಕೊಳ್ಳೋಣ. ಅಕ್ಷಯ ಅಂತ ಅಂದರೆ ಕ್ಷಯ ಇಲ್ಲದೆ ಇರೋ ಅಂಥದ್ದು, ವೃದ್ಧಿಯಾಗ ಅಂಥದ್ದು. ತೃತೀಯ ಅಂತ ಅಂದರೆ ಚೈತ್ರ ಮಾಸದ ಮೂರನೆಯ ದಿನ ಅಂತ. ನೀವು ಈ ದಿನ ಒಂದು ಪುಣ್ಯ ಕೆಲಸಗಳನ್ನು ಮಾಡಿದ್ರೆ, ದಾನ ಧರ್ಮಗಳನ್ನು ಮಾಡಿದ್ರೆ ನಿಮಗೆ ಪುಣ್ಯ ಲಭಿಸತ್ತೆ ಅಂತ ಶ್ರೀಕೃಷ್ಣ ಪರಮಾತ್ಮರು ಯುಧಿಷ್ಠಿರಿಗೆ ಹೇಳ್ತಾರೆ. ಇವಾಗ ಒಂದೊಂದಾಗಿ ನಾನು ಹೇಳ್ತಾ ಹೋಗ್ತೀನಿ ಯಾರ್ಯಾರಿಗೆ ಸಂಬಂಧಪಡುತ್ತೆ ಅಂತ. ಮೊದಲನೇದಾಗಿ ಮಹಾವಿಷ್ಣುವಿಗೆ ಸಂಬಂಧಪಟ್ಟಂತೆ ಈ ದಿನ ಹೇಗೆ ಬಂತು ಅಂತ ಹೇಳ್ತೀನಿ. ಪರಶುರಾಮರಿಗೆ ನಿಮ್ಮೆಲ್ಲರಿಗೂ ಗೊತ್ತಿರೋ ರೀತಿ ಭಗವಾನ್ ವಿಷ್ಣು ಪರಶುರಾಮರ ಅವತಾರದಲ್ಲಿ ಜನ್ಮವನ್ನು ತಾಳ್ತಾರೆ. ಇದು ಬಂದು ಅವತಾರಗಳಲ್ಲಿ ಆರನೇ ಅವತಾರವಾಗಿರುತ್ತೆ. ಜಮದಗ್ನಿ ಹಾಗೆ ರೇಣುಕಾದೇವಿಯ ಮಗನಾಗಿ ಶ್ರೀ ವಿಷ್ಣುವು ಬ್ರಾಹ್ಮಣರ ಕುಟುಂಬದಲ್ಲಿ ಜನ್ಮವನ್ನ ತಾಳ್ತಾರೆ. ಅವರು ಬ್ರಾಹ್ಮಣರಾಗಿದ್ದರೂ ಸಹ ನಮ್ಮ ಭೂಮಿಯ ಮೇಲೆ ಯಾರ್ಯಾರು ಕ್ಷತ್ರಿಯಗಳಿರ್ತಾರೆ ಅವ್ರನ್ನೆಲ್ಲ ವಧಿಸಬೇಕು ಅನ್ನುವ ಒಂದು ನಿರ್ಧಾರವನ್ನು ಕೈಗೊಂಡಿರ್ತಾರೆ. ಆದವರು ರಕ್ತದ ಕೋಡಿಯನ್ನು ಹರಿಸಬಾರ್ದು ಅಂತ ಅವ್ರಿಗೆ ಗೊತ್ತಿದ್ರೂ ಸಹ ಅದ್ರ ತದ್ವಿರುದ್ಧ ಗುಣವನ್ನು ಪರಶುರಾಮರು ಹೊಂದಿರ್ತಾರೆ. ಆದ್ದರಿಂದ ಈ ಅಕ್ಷಯ ತೃತೀಯ ದಿನವನ್ನು ನಾವು ಪರಶುರಾಮರ ಜಯಂತಿ ಅಂತಲೂ ಸಹ ನಾವು ಕರಿತೀವಿ. ಎರಡನೇದಾಗಿ ಅನ್ನಪೂರ್ಣೇಶ್ವರಿ. ತಾಯಿ ಅನ್ನಪೂರ್ಣೇಶ್ವರಿ ಸಮೃದ್ಧಿಯ ಸಂಕೇತ. ಇದು ಪಾರ್ವತಿಯ ಇನ್ನೊಂದು ಅಂಶ ಅನ್ನಪೂರ್ಣೇಶ್ವರಿ. ನಮ್ಮ ಪ್ರಪಂಚದ ಸಕಲ ಜೀವಿಗಳಿಗೂ ಅನ್ನಪೂರ್ಣೇಶ್ವರಿಯ ಕೃಪೆಯಿಂದ ಅನ್ನ ಸಿಗ್ತಾ ಇದೆ. ಈ ಒಂದು ಅಕ್ಷಯ ತೃತೀಯ ದಿನ ಪಾರ್ವತಿಯು ಅನ್ನಪೂರ್ಣೇಶ್ವರಿಯ ಅಂಶದಲ್ಲಿ ಹುಟ್ಟಿರುವ ದಿನ ಆಗಿದೆ ಇದು. ಅದರಿಂದ ಈ ಅಕ್ಷಯ ತೃತೀಯ ದಿನದಂದು ನಮ್ಮ ಮನೆಯಲ್ಲಿ ದವಸ ಧಾನ್ಯಗಳು ಹೆಚ್ಚಾಗಿರಲಿ, ಸಮೃದ್ಧಿಯಾಗಿರಲಿ, ಯಾವುದೇ ಕಾರಣಕ್ಕೂ ಅದು ಕ್ಷೀಣಿಸಬಾರ್ದು ಅಂತ ತಾಯಿ ಅನ್ನಪೂರ್ಣೇಶ್ವರಿಯಲ್ಲಿ ನಾವು ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು ಅಲ್ವಾ. ನಾವು ದಿನನಿತ್ಯದಲ್ಲಿ ನಾವು ಏನಿಲ್ಲ ಅಂದರೂ ಬದುಕ್ತೀವಿ, ಆದರೆ ಊಟ, ಗಾಳಿ, ನೀರು, ಬೆಳಕು ಇದಿಲ್ಲ ಅಂದರೆ ಬದುಕ್ತೀವ? ಆದ್ದರಿಂದ ಮನೆಯಲ್ಲಿ ದವಸ ಧಾನ್ಯಗಳು ಸಮೃದ್ಧಿಯಾಗಿರಲಿ ಅಂತ ಅನ್ನಪೂರ್ಣೇಶ್ವರಿಗೆ ನಾವು ಕೋಬೇಕಾಗತ್ತೆ. ಹಾಗೆ ನಿಮ್ಗೆ ಇನ್ನೊಂದು ವಿಷಯ ಗೊತ್ತಾ? ಸ್ವರ್ಗದ ದಾರಿಯಲ್ಲಿ ಹರಿಯುತ್ತಿದ್ದ ಗಂಗಾ ಮಾತೆಯನ್ನು ಶಿವ ನೂರಾರು ವರ್ಷಗಳ ಕಾಲ ತಪಸ್ ಮಾಡಿ ಅದನ್ನು ಭೂಮಿಗೆ ಭರಿಸಿದ ಈ ಒಂದು ದಿನವನ್ನು ಅಕ್ಷಯ ತೃತೀಯ ಅಂತಲೂ ಸಹ ನಾವು ಕರಿತೀವಿ. ಆದ್ದರಿಂದ ಈ ದಿನ ನೀವು ಗಂಗೆ ಸ್ನಾನ ಮಾಡೋದ್ರಿಂದ ಈ ದಿನ ನಿಮಗೆ ಮುಕ್ತಿ ಸಿಗುತ್ತೆ ಅನ್ನೋ ಒಂದು ನಂಬಿಕೆನೂ ಸಹ ನಮ್ಮಲ್ಲಿ ಇದೆ.
ಹಾಗೆ ಇವತ್ತು ಅಕ್ಷಯ ತೃತೀಯ ದಿನ ಕುಬೇರನಿಗೆ ಸಂಪತ್ತು ಸಿಕ್ಕಿದ ದಿನವಾಗಿದೆ. ಇವತ್ತು ತುಂಬ ದಿನಗಳು ಪುರಾತನದ ಕಾಲದಿಂದಲೂ ನೀವು ನೋಡ್ಕೊಂಡು ಬಂದರೆ ಇವತ್ತಿನ ದಿನ ಎಷ್ಟು ಒಳ್ಳೆಯದು ಅಂತ ಅಂದರೆ, ನೀವು ಇವತ್ತು ಒಂದಿನ ದಾನ ಧರ್ಮಗಳನ್ನು ಮಾಡಿ ಬೇರೆಯವರಿಗೆ ಕೆಟ್ಟದ್ದನ್ನು ಬಯಸಬೇಡಿ. ಎಲ್ಲವೂ ನಿಮಗೆ ದೇವರ ಆಶೀರ್ವಾದ ಸಂಪೂರ್ಣವಾಗಿ ಸಿಗತ್ತೆ. ಹಾಗೆ ನೀವು ಮನೆಗೆ ಚಿನ್ನ ಬೆಳ್ಳಿನೇ ತರಬೇಕಾ ಅಂತ ಅಂದರೆ ಖಂಡಿತವಾಗ್ಲೂ ಇಲ್ಲ. ಇರೋರು ತರ್ತಾರೆ, ಇಲ್ಲ ಅಂತ ಅಂದರೆ ನಾನು ಮೊದಲೇ ಹೇಳಿದ ರೀತಿ ಹರಳುಪ್ಪು ತರ್ಬೋದು, ದವಸ ಧಾನ್ಯ, ಗೋಧಿ, ಅಕ್ಕಿ ಇದನ್ನು ತರಬಹುದು. ಪೊರಕೆ ಅಂದರೆ ಲಕ್ಷ್ಮಿಗೆ ಸಂಕೇತವಾದದ್ದ ಪೊರಕೆಯನ್ನು ನೀವು ತಗೊಬರಬಹುದು. ಅದೇ ರೀತಿ ನೀವು ಕಲ್ಪವೃಕ್ಷಕ್ಕೆ ಸಂಬಂಧಪಟ್ಟದ್ದು ಅಂದರೆ ತೆಂಗಿನಕಾಯಿ, ಇದು ಸಹ ನೀವು ಮನೆಗೆ ತರಬಹುದು. ಅಥವಾ ಬೇರೆಯವ್ರಿಗೆ ನಿಮ್ಮ ಕೈಲಿ ಎಷ್ಟಾಗತ್ತೆ ಅಷ್ಟು ಸಹಾಯವನ್ನು ಮಾಡೋ ಅಂಥದ್ದು, ಹಣವನ್ನು ಕೊಡೋ ಅಂಥದ್ದು, ಊಟವನ್ನು ಕೊಡೋ ಅಂಥದ್ದು, ಇದೆಲ್ಲವನ್ನು ನೀವು ಮಾಡಬಹುದು. ಗೊತ್ತಿರೋ ರೀತಿ 4 ಯುಗಗಳಿದೆ. ಸತ್ಯಯುಗ, ತ್ರೇತಾಯುಗ, ಕಲಿಯುಗ, ದ್ವಾಪರ ಯುಗ, ಈ ರೀತಿ 4 ಯುಗಗಳಿದೆ. ಸತ್ಯಯುಗ ಅಂಥದ್ದು ಇವತ್ತು ಅಕ್ಷಯ ತೃತೀಯ ದಿನ ಇದು ಪ್ರಾರಂಭವಾಯಿತು ಅನ್ನುವ ಒಂದು ವಾಡಿಕೆಯೂ ಸಹ ಇದೆ. ಅಕ್ಷಯ ಪಾತ್ರೆ ನೀವೆಲ್ಲ ಕೇಳೇ ಇರ್ತೀರ. ಅಂದರೆ ಅಕ್ಕಿ ಅನ್ನವನ್ನು ಹಾಕಿದಾಗ ಅದು ಖಾಲಿನೇ ಆಗೋದಿಲ್ಲ. ದ್ರೌಪದಿ ಊಟಕ್ಕೆ ಬಡಿಸ್ತಾ ಇರ್ಬೇಕಾರೆ ಇದು ಬಂದು ಯುಧಿಷ್ಠಿರನಿಗೆ ಶ್ರೀಕೃಷ್ಣ ಪರಮಾತ್ಮ ಇವತ್ತು ಕೊಟ್ಟಿರುವಂತಹ ದಿನ. ನಿಮಗೆಲ್ಲ ಗೊತ್ತಿರೋ ರೀತಿ ಸನಾತನ ಧರ್ಮದಲ್ಲಿ ಮಹಾಭಾರತವನ್ನು ಮೂರನೇ ಅಂತ ಕರಿತೀವಿ. ಅದನ್ನು ವೇದವ್ಯಾಸರು ಮಹರ್ಷಿಗಳು ಅಕ್ಷಯ ತೃತೀಯ ದಿನನೇ ಬರೆಯೋದಿಕ್ಕೆ ಪ್ರಾರಂಭ ಮಾಡಿದ್ರಂತೆ. ಹಾಗೆ ಸಮುದ್ರ ಮಂಥನದಲ್ಲಿ ಲಕ್ಷ್ಮಿ ಹುಟ್ಟಿದ್ದು ಸಹ ಇದೇ ದಿನ.
ಶಂಕರಾಚಾರ್ಯರು ಕನಕಧಾರ ಸ್ತೋತ್ರವನ್ನು ಈ ದಿನದಂದೇ ರಚಿಸಿದ್ದಾರೆ.
ಹಿರಣ್ಯಕಶ್ಯಪನನ್ನ ಮಹಾವಿಷ್ಣುವು ಶ್ರೀ ನರಸಿಂಹನ ಅವತಾರದಲ್ಲಿ ಸಂಹರಿಸಿದ ಸ್ಥಳವಾದ ಆಂಧ್ರ ಪ್ರದೇಶದ ವಿಶಾಖಪಟ್ಟಣದ ಬಳಿ ಇರುವ ಸಿಂಹಾಚಲ ಪ್ರದೇಶದಲ್ಲಿ
ಮೂಲದೇವರಾದ ನರಸಿಂಹಸ್ವಾಮಿಯನ್ನು
364 ದಿನವೂ ಸಹ ಚಂದನದಿಂದ ಲೇಪಿತ ಮಾಡಿರ್ತಾರೆ. ಯಾಕಂದರೆ ಅದಷ್ಟು ಉಗ್ರವಾದ ಒಂದು ದೇವರಾಗಿದೆ ಅಂತ. ಆದರೆ ಈ ಅಕ್ಷಯ ತೃತೀಯ ಒಂದು ದಿನ ಮಾತ್ರ ಪೂರ್ತಿ ಸ್ವರೂಪವನ್ನು ಬಿಟ್ಟಿರ್ತಾರೆ. ಇವತ್ತೊಂದಿನ ಚಂದನ ಲೇಪನವನ್ನು ಮಾಡೋದಿಲ್ವಂತೆ. ಈ ವಿಷಯಗಳಲ್ಲಿ ನಿಮಗೆ ಯಾವ ವಿಷಯ ಗೊತ್ತಿತ್ತು ಅಂತ ನೀವು ಕಮೆಂಟ್ಸ್ ಮೂಲಕ ತಿಳಿಸಿ. ತುಂಬ ಪುರಾತನ ಇತಿಹಾಸದ ಮಹತ್ವಗಳು ನಮಗೆ ಗೊತ್ತಿಲ್ಲದೆ ಇರೋ ಅಂಥದ್ದು ತುಂಬ ಇದೆ ಅಲ್ವಾ? ಒಂದಲ್ಲ ಒಂದು ಯಾವ ರೀತಿ ನಮಗೆ ಸಂಬಂಧಪಟ್ಟಿರತ್ತೆ ಅಂತ ಅಂದರೆ ತಿಳ್ಕೊಂಡ್ಮೇಲೆ ಹೋ ಹೌದಾ ಹೀಗೂ ಇರತ್ತಾ ಅಂತ ಅನಿಸಿರತ್ತೆ ಅಲ್ವಾ? ಯಾವುದೇ ಒಂದು ನೀವು ಸಂಪ್ರದಾಯಗಳು, ಹಬ್ಬಗಳಾಗಲಿ, ಈ ರೀತಿ ವಿಶೇಷ ದಿನಗಳಾಗಲಿ ಅದನ್ನು ನೀವು ತಿಳ್ಕೋಬೇಕು ಅಂದರೆ ಅದನ್ನು ಒಂದು ಪುರಾಣದ ಹಿಂದೆ ಹೋಗಬೇಕು. ಆವಾಗಲೇ ನಿಮಗೆ ಕೂಲಂಕುಷವಾಗಿ ಅದ್ರ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಸಾಧ್ಯ.
ಸೊ ನನಗೆ ಗೊತ್ತಿರೋ ರೀತಿ ನಾನು ಕೆಲವೊಂದು ಮಾಹಿತಿಗಳನ್ನು ನಿಮಗೆ ಕೊಟ್ಟಿದ್ದೇನೆ. ನಿಮಗೇನಾದರೂ ಗೊತ್ತಿದ್ದರೆ ಅದನ್ನು ಕಮೆಂಟ್ಸ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಸಹ ಅಕ್ಷಯ ತೃತೀಯ ದಿನದ ಶುಭಾಶಯಗಳು. Thank you for watching. Bye. ಎಲ್ಲರಿಗೂ ಒಳ್ಳೆಯದಾಗಲಿ. ಶುಭ ದಿನ.